ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಮ್ಮ ಆ, ಕುಣಿಗಲ್ ರೋಡಲ್ಲಿ ಇರ್ತಕ್ಕಂಥ ದಶಾವತಾರ ಹೌಸ್ ಆಫ್ ಪೆಟ್ಸ್ ಒಂದು ಇದಕ್ಕೆ ಬಂದಿದ್ದೀವಿ. ತುಂಬಾ ಸಂತೋಷ ಆಗತ್ತೆ. ಇಲ್ಲಿ ನಿಜವಾಗ್ಲೂ ನಾನ್ ಬರ್ತಾ ಇರೋದು ಎರಡನೇ ಸತಿ. ಇದು ಯಾವ್ದೇ ತರದ್ದು ಪ್ರಮೋಷನ್ ವಿಡಿಯೋ ಅಲ್ಲ, ನಮ್ ಮನ್ಸೋ ಇಚ್ಛೆಯಿಂದ ನಾವು ಪ್ರೀತಿಯಿಂದ ಇಲ್ಲಿ ಎರಡನೇ ಸತಿ ಬರ್ತಾ ಇರೋದು.
ಖಂಡಿತ
ಲಾಸ್ಟ್ ಟೈಮ್ ಬಂದಾಗ ನಾನು ಒಬ್ನೇ ಬಂದಿದ್ದೆ. ಸೊ ಇವತ್ತು ನನ್ನ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ಇಲ್ಲಿ ಬಂದು ಸಾಕಷ್ಟು ಬರ್ಡ್ಸ್ ಗಳ ಜೊತೆ, ಸಾಕಷ್ಟು ಪಕ್ಷಿಗಳ ಜೊತೆ ತುಂಬಾನೇ ಎಂಜಾಯ್ ಮಾಡಿದೀವಿ. ತುಂಬಾ ಸಂತೋಷ ಆಗತ್ತೆ. ನೀವೇನು ಟೆನ್ಷನ್ ತಗೊಳಂಗೆ ಇಲ್ಲ. ಹೈವೇ ರೋಡಲ್ಲೇ ಇದೆ. ಆ, ಏನ್ ಡಾಬಾ ಅದು?
ಸಹಾರ.
ಸಹಾರಾ ಡಾಬಾ. ಸಹಾರಾ ಡಾಬಾ ಪಕ್ಕದಲ್ಲೇ ಇರೋದಿದು. ಆ, ಕುಣಿಗಲ್ ರೋಡ್ ಸಹಾರಾ ಡಾಬಾ ಅಂದ್ರೆ ಟೋಲ್ಗಿಂತ ಮುಂಚೆ ಸಿಗುತ್ತೆ. ಅಂದ್ರೆ ನಾವು ಕುಣಿಗಲ್ ಟೂ ಬಂದ್ರೆ, ಕುಣಿಗಲಿಂದ ಬಂದ್ರೆ ಟೋಲ್ಗಿಂತ ಮುಂಚೆ ಸಿಗುತ್ತೆ. ಆ, ನೆಲಮಂಗಲ ಕಡೆಯಿಂದ ಬಂದ್ರೆ ಟೋಲ್ ಆದ್ಮೇಲೆ ಅರೌಂಡ್ ಒಂದ್ ಎರಡರಿಂದ ಮೂರ್ ಕಿಲೋಮೀಟರ್ ಮುಂದೆ ಸಹಾರಾ ಡಾಬಾ ಪಕ್ಕದಲ್ಲಿದೆ. ಸೊ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ, ತುಂಬಾನೇ ಅದ್ಭುತವಾಗಿದೆ. ಒಳಗಡೆ ಅಂತೂ ಆ, ನಿಮಗೆ ಇನ್ನೂ ಮುಖ್ಯವಾಗಿ ಹೇಳ್ಬೇಕಂದ್ರೆ ಗೈಡ್ ಅಂತೂ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ನಿಮ್ಗೆ.
ಮಾಡ್ತಾರೆ.
ಮತ್ತೆ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇಲ್ಲಿ ಬಂದು ಬರೋಂತ ಪ್ರತಿಯೊಬ್ರು ಕೂಡ ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿದ್ರೆ ನಿಮ್ಮ ಮನ್- ನಿಮ್ ಮನ್ಸಲ್ಲಿ ಇರ್ತಕ್ಕಂಥ ಸಾಕಷ್ಟು ಟೆನ್ಷನ್ಗಳಾಗಿರ್ಬೋದು, ನೋವಾಗಿರ್ಬೋದು, ಸಾಕಷ್ಟು ಇಲ್ಲಿ ಒಂದು ಪರಿಹಾರ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಅದ್ಭುತವಾಗಿದೆ, ಎಲ್ಲರೂ ವಿಸಿಟ್ ಮಾಡಿ.
ಖಂಡಿತ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಬಟ್ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಮ್ಮ ಮಕ್ಳು ತುಂಬಾ ಕೇಳ್ತಿದ್ರು ಎಲ್ಲಾದ್ರೂ ಹೋಗ್ಬೇಕು ಅಂತ. ಬಟ್ ತುಂಬಾ ಚೆನ್ನಾಗಿದೆ. ಆ, ಎಲ್ಲೋ ಸಾವಿರ ರೂಪಾಯಿ ಖರ್ಚು ಮಾಡೋ ಬದಲು ಅಟ್ಲೀಸ್ಟ್ ಇಲ್ಲಿ ಬನ್ನಿ, ಆ, ನೆಮ್ಮದಿಯಾಗಿರುತ್ತೆ. ಒಂದಂದ್ರೆ ತಣ್ಣನೆ ಗಾಳಿ.
ನಾವು ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದು ಹೆಂಗ್ ಟೈಮ್ ಹೋಯ್ತೋ ಗೊತ್ತಿಲ್ಲ.
ಹೋಯ್ತಾ ಗೊತ್ತಾಗೇ ಇಲ್ಲ.
ಆಮೇಲೆ ಇದು ಯಾವ್ದೇ ತರದ ಪ್ರಮೋಷನ್ ವಿಡಿಯೋ ಅಲ್ಲ.
ಅನ್ಕೋ ಪ್ರಮೋಷನ್ ವಿಡಿಯೋ ಅಲ್ಲ.
ಏನೋ ಬಂದು ನಾವ್ ಇದನ್ನೆಲ್ಲ ತೋರಿಸಿ ಪ್ರಮೋಷನ್ ಮಾಡಿ ಇಲ್ಲಿಗೆ ಬನ್ನಿ ಅಂತ ಕರೀತಾ ಇಲ್ಲ. ನಿಜವಾಗ್ಲೂ ಅದ್ಭುತವಾಗಿದೆ. ನಾವು ಪ್ರಮೋಷನ್ ವಿಡಿಯೋ ಮಾಡ್ತಿಲ್ಲ, ನಾವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ನಮಗ್ ಖುಷಿ ಆಗಿರೋದಕ್ಕೆ ನಿಮ್ಗೆ ಹೇಳ್ತಾ ಇದೀವಿ. ದಯವಿಟ್ಟು ಬನ್ನಿ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಇದು ನಂದು ವೆಡ್ಡಿಂಗ್ ಆನಿವರ್ಸರಿ ಗೊತ್ತು ನಿಮಗೆ ಅನ್ಸುತ್ತೆ. ಹತ್ತು ವರ್ಷ ಆಯ್ತು ನನ್ನ ಮದುವೆ ಆಗಿ. ಸೊ ಸುಬ್ಬ ಎಲ್ಲೋ ಒಂದ್ ಕಡೆ ಕರ್ಕೊಂಡ್ ಬಂದಿದ್ದಾರೆ, ನನ್ಗೂ ಗೊತ್ತಾಗ್ತಿಲ್ಲ ಎಲ್ಲಿ ಕರ್ಕೊಂಡ್ ಬಂದವ್ರೆ ಅಂತ. ಬನ್ನಿ ನೋಡೋಣ, ಸ್ಪೆಷಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಬಾಮಂಜು ಅಂದ್ರು. ಸೊ ಇನ್ನೂ ದೇವಸ್ಥಾನಕ್ಕೂ ಹೋಗಿಲ್ಲ. ಈಗ ದೇವ್ರ ಮಕ್ಕಳದೆಲ್ಲ ಆಶೀರ್ವಾದ ಪಡ್ಕೊಂಡು ಈಗ ತಾನೇ ಆಚೆ ಬಂದ್ವಿ. ಈಗ ಸರಿ ಸುಮಾರು ಒಂದ್ ನಾಲ್ಕು ನಾಲ್ಕೂವರೆ ಆಗೈತೆ. ನಾಲ್ಕೂವರೆ ಮೇಲೆ ಸ್ಟಾರ್ಟಿಂಗು ಏನು ಪ್ಲೇಸ್ ಕಾಣ್ತಿಲ್ಲ, ಗೊತ್ತಾಗ್ತಿಲ್ಲ. ನೋಡೋಣ ಎಲ್ಲಿ ಏನು ಅಂತ ನಿಮಗೆ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. Thank you.
ಏನು ಮಾಡಲ್ಲ.
ಅದ್ರ ಹೆಸರು ಬೂಬು ಅಂತೆ. ಬೂಬು ತರನೇ ಇದೆ ಅದು. ಬೂಬು ಏನ್ ಬೂಬು ಅದ್ರ ಹೆಸರು?
ಜೂಜು ಅಲ್ಲ, ಬೂಬು.
ಬೂಬು ಬೂಬು ಎಂದರೆ I I ನನಗೆ ಕಚ್ತೀಯಾ?
ಎಲ್ಲಿಗೆ ಬಂದಿದೆ ಬುಜ್ಜಿ?
ಪರ್ಚದ್ ಗಿರ್ಚದ್ ಎಲ್ಲ ಏನು ಸೀನೇ ಇಲ್ಲ.
ಕನ್ನಡ ಅರ್ಥ ಆಗಲ್ಲ, ಹಿಂದಿಲ್ ಸಿಕ್ಕಾಪಟ್ಟೆ ಇದ್ ಮಾಡ್ತಾರ.
ಹಾ ನೋಡಿ, ಕ್ಯಾ ಬೆಕ್ಕಿಗೂ ಕನ್ನಡ ಬರಲ್ವಂತೆ, ಹಿಂದಿಲ್ ಮಾತಾಡ್ಸ್ಬೇಕು.
ಕ್ಯಾಮ ತುಮಾರ ನಾಮ್? ಕನ್ನಡ ಬರಲ್ವಂತೆ. ಕ್ಯಾ ತುಮಾರ ನಾಮ್? तुम्हारा पिताजी का नाम क्या है? तुम्हारा दादाजी का नाम क्या है? तुम्हारा पापा का नाम क्या है? मम्मी का नाम क्या है? तुम्हारा बच्चा का नाम क्या है?
ನೋಡ್ತಾ ಇದ್ದೆ, ಯಾರು ಇವ್ರು ನಂಬರ್ ಬಂದ್ಬಿಟ್ಟವರೆಲ್ಲ ಕಪ್ ಕಪ್ಪಗೆ.
ಎಲ್ಲದ್ರ ಬಗ್ಗೆ ಎಜುಕೇಟ್ ಮಾಡ್ತಾನೆ, ಪ್ಲಸ್ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾನೆ. ಸೊ ನನ್ನ ಕೈಯಲ್ಲಿರುವಂಥದ್ದು ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ. ನಿಮಗೆ ಸ್ಲೈಡರ್ ಟರ್ಟಲ್ ರೆಡ್ ಕಲರ್ ನಿಮಗೆ ಲೈನ್ಸ್ ಕಾಣ್ಬೋದು ಐಸ್ ಹಿಂದ್ಗಡೆ, ಅದಕ್ಕೋಸ್ಕರ ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ ಹೇಳುವಂಥದ್ದು. ಸೊ ಸ್ಲೈಡರ್ ಟರ್ಟಲ್ ಅಂತ ಹೇಳಿದ್ರೆ ಪಾಂಡ್ ಅಲ್ಲಿ ಸಾಕುವಂಥದ್ದಕ್ಕೆ ಸ್ಲೈಡರ್ ಟರ್ಟಲ್ ಅಂತ ಹೇಳ್ತಾರೆ. ರೆಡ್ ಇಯರ್ ಟರ್ಟಲ್ ಅಲ್ಲಿ total three fifty six plus species ಇದೆ, ಬೇರೆ ಬೇರೆ ಜಾತಿಗಳಿವೆ. ಸೊ ಅದರಲ್ಲಿ ಎಲ್ಲ ನಿಮಗೆ ಪೆಟ್ಟಾಗಿ ಸಾಕ್ಲಿಕ್ಕೆ ಆಗೋಲ್ಲ, ಕೆಲವೊಂದು ವೆರೈಟೀಸ್ ಮಾತ್ರ ಸಾಕ್ಲಿಕ್ಕೆ ಆಗ್ಬೋದು.
ಏನಾಗಲ್ಲ ಚಮ್ಮಿ, ಅಕ್ಕ ಹಿಡ್ಕೋಕ, ಏನಾಗಲ್ಲ. ಕಾಲ್ ಚಿಮ್ಮುತ್ತದೆ, ಹಿಡ್ಕೋಕ.
ಪಾಪ ನೋಡಿ ಗಂಗ ಇಲ್ಲ ನೋಡು, ಪಾಪ ನೋಡಿ
ಕಟ್ ಕಟ್ ತರ ಇರುತ್ತೆ, ಕರೆಕ್ಟ್ ಆಗಿ.
ಹಂಗಲ್ಲ, ನಾನು ತೋರಿಸ್ತೇನೆ.
ಬುಜ್ಜಿ ಹಿಡ್ಕೊಂತಾನೆ, ಬುಜ್ಜಿ ಹಿಡ್ಕೊಂತಾನೆ, ಹಿಡ್ಕೋ ಬುಜ್ಜಿ, ಭಯ ಬೀಳ್ಬೇಡ.
ಹಿಡ್ಕೊಡು, ಏನು ನೀನ್ ಸ್ಟ್ರಾಂಗ್ ಆಗಿದ್ದಿ, ಈ ತರ ಹಿಡ್ಕೋ, ಈ ತರ ಹಿಡ್ಕೋ ನೋಡಿ, ಈ ತರ.
ಇಲ್ಲ, ಅವನ ಹಸು ಎಲ್ಲ ಹಿಡಿತಾನ.
ನೀನ್ ಬರ್ಗರ್ ತಿಂದಿದ್ಯಾ, ಸ್ಯಾಂಡ್ವಿಚ್ ತಿಂದಿದ್ಯಾ, ಈ ತರ ನೋಡಿ, ಹಿಂಗೆಲ್ಲ ಹಿಡಿಯೋದು, ಈ ತರ ಹಿಡ್ಕೋ, ಹಿಡ್ಕೋ ಅಪ್ಪ.
ಸ್ಟ್ರಾಂಗ್.
ಅಷ್ಟೇ ಇಷ್ಟೇ.
ಎಲ್ಲ ಭಯ ಬೀಳ್ತಾವ್ರಮ್ಮ.
ಏನಾಯ್ತು, ಮುಖ ಇಲ್ಲಿದೆ, ಹೆದರ್ಲಿಕ್ಕಿಲ್ಲ. ಓಕೆ, ಈ ತರ ಫುಲ್ ಇಟ್ಕೋ, ಫುಲ್ ಇಟ್ಕೋ.
ಬುಜ್ಜಿ
ಎಸ್, ವೆರಿ ಗುಡ್.
ಏನಾಗಲ್ಲ, ಏನಾಗಲ್ಲ.
ಅಷ್ಟೇ ನೋಡಿ,
ಗಿಟ್ಬಿಟ್ಟೆ ಬುಜ್ಜಿ, ಪಾಪ ಏಟಾಗುತ್ತೆ.
Yes, very good. Normal ಆಗಿ ನೀವು ಲವ್ ಬರ್ಡ್ಸ್ ಅಂತ ಹೇಳ್ತೀರಲ್ಲ, ಬಟ್ ಲವ್ ಬರ್ಡ್ಸ್ ಕ್ಯಾಟಗರಿ ಬೇರೆ ಇರುತ್ತೆ. ಇದು ಬಡ್ಜೀಸ್ ಅಂತ ಕರೆಯೋದು. ಬಡ್ಜೀಸ್ ಅಲ್ಲಿ ಟೂ ಟೈಪ್ಸ್ ಬಡ್ಜೀಸ್ ಇದೆ, ಇಂಗ್ಲಿಷ್ ಬಡ್ಜೀಸ್ ಮತ್ತೆ ಬಜ್ಜಿಗಾರ.
ಬನ್ನಿ. ಇಲ್ಲಿ ಲವ್ ಬರ್ಡ್ಸ್ ಒಂದೇ ಅನ್ಕೊಂಡಿದ್ದೆ ನಾನು. ಇಲ್ಲಿ ನೋಡಿ ಎಷ್ಟು ಹಲವಾರು ರೀತಿ ಹಲವಾರು ತರದ ಫಿಂಚಾಸ್ ಇದೆ. ಅದಕ್ಕೂ ವೆರೈಟಿ ವೆರೈಟಿ, ಒಂದೊಂದ್ ತರಕ್ಕೆ ಒಂದೊಂದು ಹೆಸರು. ಏಷ್ಯಾದು ಏನೇನೋ ಹೇಳಿದ್ರು ಅವರು. ಬಟ್ ತುಂಬಾ ಚೆನ್ನಾಗಿದೆ ಇದು ಪಕ್ಷಿಧಾಮ. ನೋಡಿ ಎಷ್ಟು ಕಿಚ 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 ಅಂತ ಸೌಂಡ್ ಕಮ್ಮಿ ಇರುವಂತದ್ದು, ಆಮೇಲೆ ಲವ್ ಬರ್ಡ್ಸ್ ಸೌಂಡ್ ಜಾಸ್ತಿ ಇರೋತಕ್ಕಂಥದ್ದು. ಅದಕ್ಕೆ ಒಂದೊಂದ್ ತರ ಒಂದೊಂದ್ ಹೆಸರು. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸಲ ಭೇಟಿ ಕೊಡಿ ಖಂಡಿತ.
ಎಷ್ಟ್ ಚೆನ್ನಾಗಿದೆ ನೋಡು, ಸಣ್ಣ ಮರಿ ನಾಯಿ ಮರಿ ಇದ್ದಂಗ ಐತಿ ಇದು.
ಎಲ್ಲ ವೈಟು ಬ್ಲ್ಯಾಕು ಬ್ರೌನ್.
ಕೈ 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 ಇಕ್ಕ ಕೈ ಇಕ್ಕ ರ್ಯಾಬಿಟ್ ಇದಾವ ನಮ್ಮ ಹತ್ರನೇ.
ಇನ್ನೊಂದು
ಇಲ್ಲಿ ಅದ್ರ ಜೊತೆನೆ ಆಡ್ತೀವಿ. ಇಲ್ಲಿ ಅದ್ರ ಮುಂದೆ ಕೈ ಹಿಡ್ಕಂದ.
ಏನು ಮಾಡಿ ಏನು ಮಾಡಲ್ಲ, ಏನಿಲ್ಲ ಕಣ, ಏನು ಮಾಡಲ್ಲ ಕಣ.
ಕಚ್ಚಾಗ್ತದೆ,
ಇಕ್ಕಲ್ಲ ಏನು ಮಾಡಲ್ಲ.
ಕಚ್ಚುತ್ತೆ, ಓಯ್ ಕಚ್ಚುತ್ತೆ.
ನೋಡ ಇಲ್ಲಿ ಲೈ.
ಒಂದ್ ಒಂದ್ ಹತ್ತು ಕೊಂಡ್
ಹಿಂಗಾಕು ಹಿಂಗಾಕು ಹಿಂಗೆ.
ತಗೊಳ.
ಅಣ್ಣ ಅಣ್ಣ,
ಜನಸ್ನೇಹಿ.
ಆರಾಮ ಸರ್? ನಿಮ್ದೇ ಇದು?
ಇಲ್ಲ ಇಲ್ಲ, ನೋಡಕ್ ಬಂದಿರೋದು.
ಹೌದಾ ಸರ್? ಒಂದು ಫೋಟೋ ತಗೋಬೋದಾ? ಅಣ್ಣ, ಫೋಟೋ ತಗೋಬೋದು. ಫುಲ್ ಅನಾಥ ಅಜ್ಜಿ ಕವಿ ತಂದ್ರೆ ಕೊಡೋದಿರ್ತಾರೆ, ಸೋಷಿಯಲ್ ವರ್ಕ್.
ಇದು ಒಂಥರ ಕೋಳಿ, ಅಲ್ಲೊಂಥರ ಕೋಳಿ ಐತೆ ಬಾಯ್.
ಏನದು?
ಇದೊಂಥರ ಕೋಳಿ
ಎಷ್ಟ್ ತರ ವೆರೈಟಿ ಐತೆ ಕಂದ ಕೋಳಿಗಳು,
ಜಾಸ್ತಿ ಐತೆ.
ತಾನೇ? ವೆರೈಟಿ ವೆರೈಟಿ ಕೋಳಿಗಳು.
ಅಲ್ಲೊಂದು ಇಲ್ಲೊಂದು ಐತೆ ಬಾಯ್.
ಇಲ್ಲೊಂದೈತಾ?
ಬಾಯ್ ಇಲ್ಲೊಂದು ಇಲ್ಲೊಂದು ಇಲ್ಲಿ ಮುಂದ್ಗಡೆ ಕಪ್ಪಿರ್ತದೆ.
ಇಲ್ಲೊಂದೈತಂತೆ, ನನ್ ಮಗ ತೋರಿಸ್ತಾನೆ ನೋಡಿ.
ಇಲ್ಲಿ ಇಲ್ಲೊಂದು ಐತೆ.
ಮೂತಿ ನೋಡು, ನಿಮ್ ಡ್ಯಾಡಿ ತರ ಐತದು ತಾನೇ?
ಏ ಫೋರ್ ಐತೆ, ಫೋರ್ ಫೋರ್
ಸುಬ್ಬನ್ ತರ ಐತದ ಮುಖ. ಇವಳಿಗೆ ಫಿಶ್ ಕಂಡ್ರೆ ತುಂಬಾ ಇಷ್ಟ. ನಮ್ಮ ಮನೇಲೂ ಮನೇಲಿದ್ದಾಗೂ ಅಷ್ಟೇ ಫಿಶ್ ಒಂದ್ ಸತ್ತೋಗ್ಬಿಟ್ಟಿದ್ರು. ಮತ್ತೆ ಮತ್ತೆ ಫಿಶ್ ನಮ್ಮ ಫಿಶ್ ತಗೋ ಬರೋಣ ಫಿಶ್ ತಗೋ ಬರೋಣ ಅಂತ ಅವಳಗ್ ಸಖತ್ ಇಷ್ಟ ಸಣ್ಣ ಸಣ್ಣ ಫಿಶ್ಗಳನ್ನ ಕಂಡ್ರೆ.
ನನಗೂ
ಈಗ ನಮ್ಮ ಅಣ್ಣ ಏನೋ ದೇವ್ತಾವನೆ, ದೇವರಾಜ್.
ನನಗೂ ಅಷ್ಟೇ, ಹೋಟ್ಲಲ್ಲಿರೋ ಫಿಶ್ ಅಂದ್ರೆ ತುಂಬಾ ಇಷ್ಟ.
ಬರೀ ಇವ್ನಿಗೆ ಏನ್ ಗೊತ್ತಾ, ಬರೀ ತಿನ್ನೋದೇ ಚಿಂತೆ, ಬರೀ ತಿನ್ನೋದು ತಿನ್ನೋದು ತಿನ್ನೋದು. ನೋಡಿ ಇಲ್ಲಿ ಏನಾಯ್ತು ಮೂಗಿಲಿ ನೋಡಿ, ಹೆಂಗ್ ಗೊತ್ತಾಗ್ತಿತ್ತು ಇದು ನಿನ್ ತರ.
ಈ ತರ ಹಿಡ್ಕೊಳ್ಳಿ, ಟೈಲ್ ಟೈಲು ಹಿಡಿದ್ರೆ ಕಂಫರ್ಟೇಬಲ್ ಬರಲ್ಲ. ನಾರ್ಮಲ್ ಆಗಿ ಕೈ ಕೈ ಸ್ವಲ್ಪ ದೂರ. No no no, they won't. They are very friendly.
ಈ ಕಡೆ ಬಾಕ,
ಬೇಡಪ್ಪ ನನಗೆ.
ಬಾಯಿಲಿ ಹತ್ರ ಬಾ. ಏನಾಗಲ್ಲ ಅಕ್ಕ, ಅದು ಮಗು ತರ. ಬಾಯಿಲಿ
ಮಗು ತರ.
ಬಾಯಿಲಿ ಹತ್ರ ಬಾ.
Nothing will happen.
ಮಗು ತರ ಸೊಪ್ಪು ತರ ಇರುತ್ತೆ.
ಸ್ಮೆಲ್ ನೋಡಿ ಹೆಂಗಿದೆ.
ಮೊಸಳೆ.
ಹಾ, ಅವ್ರೆ ಅವ್ರೆ ನೋಡು.
ನೋಡಕ್ಕಷ್ಟೇ ಚಂದ, ಅದನ್ನೆಲ್ಲ ಮುಟ್ಟಿ ಹಿಂಸೆ ಕೊಡ್ಬಾರ್ದು. ನೋಡಿ ಸುಬ್ಬುಂಗೆ ಹೊಡಿತೆ ನನ್ ದೇವ್ರ ಬೇಡ. ನನಗೆ ಮೊದ್ಲೇ ಭಯ, ಸುಮ್ಮನೆ ಬೇಡ.
ಬಾ ಹಿಡ್ಕೊ, ಏನ್ ಮಾಡಲ್ಲ ಬಾ.
ಬೇಡ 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 ಬೇಡ. ಟಚ್ ಮಾಡ್ದೆ, ಟಚ್ ಮಾಡ್ದೆ ನಾನು.
ಕೈ ಹಿಡ್ಕೊ, ಏನು ಮಾಡಲ್ಲ, ಏನು ಮಾಡಲ್ಲ.
ಬೇಡ ಬೇಡ ಬೇಡ.
ಟಚ್ ಮಾಡಿ.
ಒಬ್ಬ ಅದು ಸ್ಕಿನ್ ಹೆಂಗೈತೆ.
ರಪ್ಪಾಗೈತೆ ರಪ್ಪಾಗೈತೆ. ಭಯ ಬಿಡ್ತದೆ ಸುಮ್ಮನೆ ಅಲ್ಲಿ ಇದ್ ಕಡೆ.
ಎರಡು ನಿಮಿಷಕ್ಕೆ
ಎರಡು ಸೆಕೆಂಡ ತಿರ್ಕೊಬಿಡ್ತದೆ.
ಬುಜ್ಜಿ ಕೆಳಗಡೆ ಇಡು, ಇಡು.
ಆ ಅದು ಅದು ಅವ್ನು ನೋಡು, ಚಿರು ನೋಡು, ಏನ್ ಧೈರ್ಯ.
ಇದು ಬಾತುಕೋಳಿ ಮರಿ ಅಲ್ಲ.
ಇಟ್ಕೊಳ್ಳಿ, ಏನಾಗಲ್ಲ. ಇದು ಹೀಗೆ ಇಟ್ಕೊಳ್ಬೋದು, ಇಲ್ಲದ ಓಡೋಗುತ್ತೆ. ಹೀಗೆ ಇಟ್ಕೊಳ್ಳಿ, ಹೀಗೆ ಹಂಗೆ ಇಟ್ಕೊಂಡಾಗ ಏನಾಗಲ್ಲ.
ಮರಿ ಎಲ್ಲಿತ್ತು? ಅಯ್ಯೋ, ಬಾತ್ಕೋಳಿ ಏನ್ ಮಾಡ್ತದ ನಿನ್ಗೆ ಅಂತ. ಬಾತ್ಕೋಳಿ ಏನ್ ಮಾಡ್ತದೆ? ಅದು ಒದ್ದಾಡುತ್ತೆ, ಬಿಟ್ಗಿಟ್ಬಿಟ್ಟು ಏಟಾಗತ್ತೆ. ಈ ಬೇರೆ ನಿನ್ ಮಕ್ಳ
ಗೋಮಾಳೆ ನೋಡಿ, ನಿನ್ ಗೋಮಾಳೆ ಇದ್ದಂಗ ಅದೇ.
ಕಮ್ಮು ಅಂತ ಐತೆ.
ಬೂಸುದಾಸನೆ.
ವಾ ದೇವ್ರೆ.
ನೀನು ಒಳ್ಳೆ ಬುದ್ಧಿ ಕಲಿ, ಕಲಿ, ಒಳ್ಳೆ ಬುದ್ಧಿ, ಒಳ್ಳೆ ಬುದ್ಧಿ ಕಲಿ. ಮಂಗೆ ಮಂತರ ಕಲಿಬೇಡ ನೀನು.
ಅನ್ಕೊಂಡೆ ನಾನು ಹಿಂಗೆ ಹೇಳ್ತೀಯ ಅಂತ. ಆಗ್ರ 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 ತಿರ್ಗ ತಿರ್ಗ.
ಏನ್ ತೊಂದ್ರೆ ಇಲ್ಲ, ಇನ್ನೇನ್ ಭಯ ಇರಲ್ಲ. ಎಲ್ಲಾ ಕಡೆಯಿಂದ ಬರ್ತೈತೆ.
ಆಗ್ರ ಆಗ್ರ ಆಗ್ರ.
ಸೂರ್ಯಕಾಂತಿ ಬೀಜ ಅಲ್ವಾ?
ಇದು ಜಸ್ಟ್ ಗೈಡ್ ಮಾಡ್ಲಿಕ್ಕೆ.
ಹಿಂದೆ ಹಿಂದೆ ಸ್ವಾಮಿ ನೀನು.
ಬಟ್ ಹಿಡಿಬೇಡಿ, ಹಿಡಿಬೇಡಿ, ಬೈಟ್ ಮಾಡುತ್ತೆ, ಬೈಟ್ ಮಾಡುತ್ತೆ. ಓಕೆ.
ಸಣ್ಣಗಿದ ಗಜ್ಜಿಂದು.
ಗಜ ಗಜ. ಇದು ತುಂಬಾ ಆ, ನಿಮಗೂ ಒಂದ್ ಎರಡು ಅವರ್ ಹೆಂಗೆ ಟೈಮ್ ಹೋಯ್ತು ಅಂತಾನೆ ಇರುತ್ತೆ.
ಏನೋ ನಮ್ಗೊಂದು ಆಸೆ. ಹ್ಮ್ ಓಕೆ.
ಬನ್ನಿ ಸರ್ ಅಂತ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಅಣ್ಣ,
ಸೊ ನೋಡಿದ್ರಿ ಅನ್ಸುತ್ತೆ ವಿಡಿಯೋ. ನಮಗಂತೂ ಪ್ರಾಣಿ ಪಕ್ಷಿಗಳೇ ತುಂಬಾ ಇಷ್ಟ. ಸೊ ಅದಕ್ಕೆ ನಮ್ಮ ಆನಿವರ್ಸರಿನ ಪ್ರಾಣಿ ಪಕ್ಷಿಗಳ ಜೊತೆ ಆಚರಿಸ್ತಿದೀವಿ. ಬಟ್ ತುಂಬಾ ಖುಷಿ ಆಗುತ್ತೆ. ನಿಮ್ಗೆ ಏನಾದ್ರೂ ಖಂಡಿತ ಇಷ್ಟ ಆದ್ರೆ ಇಲ್ಲಿ ಒಂದ್ಸಲ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಮತ್ತೆ ಇಲ್ಲಿ ಒಂದು ಪಕ್ಷಿಗೆ ಆ ಗೈಡ್ ಲೈನ್ಸ್ ಅಂತ ಇರ್ತಾರಲ್ಲ, ಅದು ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಇಬ್ರ ಅಣ್ಣಂದಿರು ನಿಮ್ಗೆ ಈ ವಿಡಿಯೋದಲ್ಲಿ ಅವರು ಯಾರು ಏನು ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಆ ವಿಡಿಯೋನ ಪೂರ್ತಿ ನೋಡಿ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ನೀವು ಒಂದ್ಸಲ ನಿಮ್ ಮನೆ ಮಕ್ಕಳನ್ನೆಲ್ಲ ಕರ್ಕೊಂಡ್ ಬಂದು ನೋಡಿ. Thank you ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ. Thank you.
ಆ, ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಬರೋಬ್ಬರಿ ಇವತ್ತಿಗೆ ನಮ್ಮ ಪ್ರೀತಿ ಹುಟ್ಟಿ ಹತ್ತು ವರ್ಷ ಆಯ್ತು. ಇವತ್ತಿಗೆ ನಮ್ಮ ಮದುವೆ ಆಗಿ ಹತ್ತು ವರ್ಷಗಳು ಕಳೀತಾ ಇದೆ. ಸೊ ಹಾಗಾಗಿ ಆ, ನಾವ್ ಯಾವಾಗ್ಲೂ ಶನೇಶ್ವರ ಸ್ವಾಮಿಯವ್ರನ್ನ ತುಂಬಾ ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಅವರ ಆಶೀರ್ವಾದದಿಂದನೇ ಇವತ್ತು ನಾವು ಊಟ ಮಾಡ್ತಾ ಇದೀವಿ. ಸೊ ಏನೇ ಶುಭ ಸಮಾರಂಭಗಳಾಗಿರ್ಬೋದು, ನಮ್ಮ ಮನೇಲಿ ಖುಷಿ ಆಗಿರ್ಬೋದು, ಏನೇ ಖುಷಿ ಅಂತ ಬಂದ್ರು ಮೊದ್ಲು ನಾವು ಮದುವೆ ದೇವಸ್ಥಾನದಿಂದನೇ ಶುರು ಮಾಡೋದು. ಸೊ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಆ ಅವ್ರ ಆಶೀರ್ವಾದದ ಜೊತೆಗೆ ಶ್ರೀ ಧರ್ಮ ಶನೇಶ್ವರ ಅಂದ್ರೆ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದ ಜೊತೆಗೆ ನಿಮ್ಗಳ ಆಶೀರ್ವಾದನೂ ಬೇಕು ನಮ್ಮಿಬ್ಬರಿಗೂ. ಒಳ್ಳೇದಾಗ್ಲಿ. Thank you, ನಮಸ್ಕಾರ. ಚೆನ್ನಾಗಿದ್ದೀರಾ?